ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಚರಣಗಳ ಹರಿ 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 ಚರಣಗಳ ಚರಣಗಳ. ಭಗವಂತನನ್ನು ನಾವು ಒಂದು ಕ್ಷಣ ಬಿಟ್ಟಿರ್ಲಿಕ್ಕೆ ಸಾಧ್ಯ ಇದೆಯಾ? ಅಲ್ಲ, ನಾವು ಬಿಟ್ಟಿದ್ದೇವೆ, ಅವನು ನಮ್ಮನ್ನು ಖಂಡಿತ ಒಂದು ಕ್ಷಣ ಕೂಡ ಬಿಟ್ಟಿಲ್ಲ. ಹೇಗೆ ಹೇಳ್ತೀರಿ ಅಂತ ಹೇಳಿದರೆ, ಅವನು ಒಂದು ಕ್ಷಣ ಕೂಡ ನಮ್ಮನ್ನು ಬಿಟ್ಟಿದ್ರೆ ನಾವು ಒಂದು ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಉಸಿರು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಅವನು ನಮ್ಮ ಜೊತೆ ಇದ್ದೇ ಇದ್ದಾನೆ. ನಾವು ಅವನನ್ನು ಎಷ್ಟು ಹಚ್ಚಿಕೊಂಡಿದ್ದೀವಿ ಗೊತ್ತಿಲ್ಲ, ಬಹಳ ಕಡಿಮೆ ಅಂತ ಅನ್ನಿಸ್ತದೆ. ಅಂತಹ ಪರಮಾತ್ಮನನ್ನು ಕನಕದಾಸರು ಹೇಳ್ತಾರೆ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯವೇ? ಪ್ರಶ್ನೆ. ಆ ಪ್ರಶ್ನೆಯೇ ಉತ್ತರ ಕೂಡ, ಸಾಧ್ಯವೇ ಇಲ್ಲ ಅಂತ. ಉತ್ತರ ಇಲ್ಲ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಹೇಳ್ತಾರೆ, ಬರಿದೇ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಗೊತ್ತಿದ್ದೇ ಹೇಳ್ತಾ ಇದ್ದೀನಿ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಚರಣದಲ್ಲಿ ಹೇಳ್ತಾರೆ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದನ್ನ ವಿವರಿಸ್ತಾರೆ, ಕೇಳೋಣ. ತೊರೆದು ಜೀವಿಸಬಹುದೇ ಹರಿ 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 ಶ್ರೀ ಹರಿ ಕೃಷ್ಣ. ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ತಾಯಿ ತಂದೆಯನ್ನು ಬಿಟ್ಟು ತಪಸ್ಸು ಮಾಡಿದ್ದು ಧ್ರುವ. ಪರಮಾತ್ಮ ಬೇಕು, ಇನ್ನೇನು ಬೇಡ ನನಗೆ ಅಂತ ತಂದೆ ತಾಯಿಯನ್ನ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾನೆ, ಪರಮಾತ್ಮ ಬೇಕು ಅಂತ. ದಾಯಾದಿ ಬಂಧುಗಳನ್ನೆಲ್ಲ ಬಿಡ್ತಾನೆ ಅರ್ಜುನ. ಪರಮಾತ್ಮ ಕುರುಕ್ಷೇತ್ರದಲ್ಲಿ ಅಧರ್ಮದಲ್ಲಿರುವಂತಹ ಕೌರವರನ್ನು ಸಂಹಾರ ಮಾಡೋದ್ರಲ್ಲಿ ಯಾವುದೇ ನೀನು ಭಯ ಬೀಳಬೇಡ, ಯುದ್ಧ ಮಾಡೋದ್ರಲ್ಲಿ ಅಂತ ಹೇಳಿದಾಗ ಪರಮಾತ್ಮನ ಮಾತು, ಪರಮಾತ್ಮ ತನಗೆ ಬೇಕು ಎನ್ನುವ ಕಾರಣಕ್ಕೆ ದಾಯಾದಿ ಬಂಧುಗಳನ್ನೆಲ್ಲ ಮರೆತು ಬಿಡ್ತಾನೆ. ರಾಯ ತಾಮುನಿದರೆ ರಾಜ್ಯವನ್ನೇ ಬಿಡಬಹುದು. ವಿಭೀಷಣ ತನ್ನ ಅಣ್ಣ ರಾವಣನ ಹತ್ರ ಹೇಳ್ತಾನಂತೆ, ಅಣ್ಣ ನೀನು ತಪ್ಪು ಮಾಡ್ತಾ ಇದ್ದೀಯ, ಸೀತಾಮಾತೆಯನ್ನ ಕರೆದುಕೊಂಡು ಹೋಗಿ ಪ್ರಭು ಶ್ರೀರಾಮಚಂದ್ರನ ಚರಣಗಳಲ್ಲಿ ಅರ್ಪಿಸು, ಅದೇ ನಮಗೆ ಒಳ್ಳೆಯದು ಅಂತ ಹೇಳಿದಾಗ ರಾವಣ ಸಿಟ್ಟಿಗೆ ಹೇಳ್ತಾನೆ. ಆಗ ಇವನ ಜೊತೆ ಇರೋದಕ್ಕಿಂತ ಪ್ರಭು ಶ್ರೀರಾಮಚಂದ್ರನೇ ಒಳ್ಳೆಯದು, ಅವನ ಹತ್ರನೇ ಹೋದರೆ ತಾನು ಈ ಭವಸಾಗರದಿಂದ ಮುಕ್ತನಾಗ್ತೀನಿ ಅಂತ ವಿಭೀಷಣ ಬರ್ತಾನೆ. ಆಮೇಲೆ ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು. ಕಾಯಜ ಪಿತ ನಿನ್ನ ಗಳಿಗೆ ಬಿಡಲಾಗದು, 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 ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಒಡಲು ಹಸಿದರೆ ಅನ್ನವಿಲ್ಲದಲೇ ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು. ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ಒಡಲು ಹಸಿದರೆ ಅನ್ನವಿಲ್ಲದಲೇ ಇರಬಹುದು. ಇಬ್ಬರು, ಒಂದು ಧ್ರುವ. ಧ್ರುವ ತಪಸ್ಸು ಮಾಡುವಾಗ ತನ್ನ ಎರಡನೆಯ ಭಾಗದ ತಪಸ್ಸಿನಲ್ಲಿ ಆಹಾರ ಬಿಡ್ತಾನೆ. ಭಗವಂತ ಬಾರದೇ ಇದ್ದಾಗ ಆಹಾರವನ್ನು ಬಿಟ್ಟು ಬಿಡ್ತಾನೆ. ಅಲ್ಲೂ ಪರಮಾತ್ಮ ಬರಲಿಲ್ಲ ಅಂತ ಹೇಳಿದಾಗ ವಾಯುಬಂಧನ ಮಾಡಿ ಪ್ರಾರಂಭ ಮಾಡ್ತಾನಂತೆ. ಒಂದು ಧ್ರುವ. ಇನ್ನೊಂದು ಲಕ್ಷ್ಮಣ 14 ವರ್ಷ ಅನ್ನ ಆಹಾರ ನಿದ್ರೆ ಎಲ್ಲವನ್ನೂ ಬಿಡುತ್ತಾನೆ. ಯಾಕೆ? ಪರಮಾತ್ಮ ಹೇಳಲಿಲ್ಲ ಅಂತೆ ಅವನಿಗೆ ಆಹಾರ ತಿನ್ನು ಅಂತ. ಶ್ರೀರಾಮಚಂದ್ರನ ಆಜ್ಞೆ ಬರಲಿಲ್ಲ ಅಂತ ಕಾಯ್ತಾ ಇರ್ತಾನೆ. ರಾತ್ರಿ ನಿದ್ದೆ ಮಾಡೋದಿಲ್ಲ, ಯಾಕಂದ್ರೆ ಪರಮಾತ್ಮನಿಗೆ ಯಾವುದೇ ಕಾಡಿನಲ್ಲಿ ಮೃಗಗಳ ಬಾಧೆ ಇರಬಾರದು, ತನ್ನ ಅಣ್ಣ ಅತ್ತಿಗೆಯನ್ನು ಕಾಪಾಡಬೇಕು ಅನ್ನೋ ಒಂದು ಕಾರಣದಿಂದ. ಇದು ಕೂಡ ಪರಮಾತ್ಮನ ಒಂದು ಆಟವೇ. ಆದ ಕಾರಣ 14 ವರ್ಷ ಅನ್ನ ಆಹಾರ ನಿದ್ರೆಗಳನ್ನು ಬಿಟ್ಟ ಕಾರಣ ಇಂದ್ರಜಿತುವನ್ನು ಸಂಹಾರ ಮಾಡಲಿಕ್ಕೆ ಲಕ್ಷ್ಮಣನಿಂದ ಸಾಧ್ಯ ಆಯಿತು. ಪರಮಾತ್ಮನಿಗೆ ಬೇಕಾಗಿ ಹೊಟ್ಟೆ ಹಸಿದರೂ ಕೂಡ ಅನ್ನವನ್ನು ಬಿಟ್ಟ ಅವನು. ಪಡೆದ ಕ್ಷೇತ್ರ ಬಿಟ್ಟಿದ್ಯಾರು? ಅಯಾಚಿತವಾಗಿ ಬಂತು ಇಡೀ ಸಾಮ್ರಾಜ್ಯ ಅಯೋಧ್ಯೆ ಬಿಟ್ಟು ಬಿಟ್ಟ ಭರತ. ನನಗೆ ಬೇಡ, ನನಗೆ ಬೇಕು ಶ್ರೀರಾಮ. ಬಂದ ಪರಮಾತ್ಮನ ಹತ್ರ ಬಂದು ಬೇಡಿ ಪಾದುಕೆಯನ್ನು ತೆಗೆದುಕೊಂಡು ಹೋಗಿ ತಾನು ಆ ರಾಜ್ಯಭಾರ ಮಾಡಿಲ್ಲ. ಆ ಪಾದುಕೆಯನ್ನು ಸರಯೂ ನದಿ ತೀರದ ಮೇಲೆ ಒಂದು ಡೇರೆ ಹಾಕಿ ಆ ಡೇರೆಯಲ್ಲಿ ಸಿಂಹಾಸನ ಇಟ್ಟು ಪರಮಾತ್ಮನ ಪಾದುಕೆ ಇಟ್ಟು ಪಾದುಕೆ ರಾಜ್ಯ ಆಳಿದೆ ಅಂತ. ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು. ಆಮೇಲೆ ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ವ್ಯಾಧ ಕ್ರೌಂಚ ಮಿಥುನವನ್ನು ಹೊಡೆದಾಗ ಸಪ್ತರ್ಷಿಗಳು ಶಾಪ ಕೊಡ್ತಾರೆ.
ಆಗ ಆ ವ್ಯಾಧ ಹೇಳ್ತಾನೆ, ಇದರಲ್ಲಿ ನಂದೇನು ತಪ್ಪಿಲ್ಲ, ನಾನು ನನ್ನ ಹೆಂಡತಿ ಮಕ್ಕಳನ್ನು ಸಾಕೋದಕ್ಕೆ ಮಾಡ್ತಾ ಇದ್ದೀನಿ, ಅವರಿಗೆ ಆಹಾರ ಇದು ಅಂತ ಹೇಳಿದಾಗ, ಆದರೆ ನಿನಗೆ ಇದರ ಪಾಪ ಇದೆಯಲ್ಲ, ಅದು ನೀನೊಬ್ಬನೇ ಅನುಭವಿಸ್ಬೇಕಾಗತ್ತೆ, ಇಲ್ಲ ಅವರಿಗೂ ಪಾಲಿದೆ, ಹೋಗಿ ಕೇಳು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಇಲ್ಲ ಇದರಲ್ಲಿ ಪಾಪ ಏನಿಲ್ಲ, ನೀನು ಮಾಡಬೇಕಾದ ಕರ್ತವ್ಯ, ನಮ್ಮ ಹೊಟ್ಟೆ ತುಂಬಿಸಬೇಕಾದಂತಹ ಒಂದು ಕೆಲಸ ನಿಂದಲ್ವಾ, ನಮಗೇನು ಇದರಲ್ಲಿ ಪಾಲು ಅಂತ ಹೇಳಿದಾಗ ಜ್ಞಾನೋದಯ ಆಗತ್ತೆ. ಅವನು ಮರ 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 ಅಂತ ಹೇಳಿ ರಾಮ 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 ಆಗಿ ವಾಲ್ಮೀಕಿ ಆದಂತಹ ಕತೆ. ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ಒಡಲು ಹಸಿದರೆ ಅನ್ನವಿಲ್ಲದಲೇ ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು. ದಧೀಚಿ ಮುನಿ ವೃತ್ರಾಸುರನ ವಧೆಗೆ ತನ್ನ ದೇಹದ ಎಲುಬುಗಳನ್ನು ಕೊಡೋದಕ್ಕಾಗಿ, ಅದು ಅತ್ಯಂತ ಶಕ್ತಿಯುತ ಅಂತ. ಆದ್ರೆ ಹಿಂದೆ ದೊಡ್ಡ ಕಥೆ ಇದೆ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಹೇಳಿದ್ರೆ ಅದಕ್ಕೆ ಅರ್ಧ ಗಂಟೆ ಬೇಕು, ಅದಕ್ಕೆ ಹೇಳಲ್ಲ. ವೃತ್ರಾಸುರನಿಗೆ ಅವನನ್ನ ಸಂಹಾರ ಮಾಡೋದಕ್ಕೆ ಪರಮಾತ್ಮ ಹೇಳ್ತಾನೆ ದಧೀಚಿ ಮುನಿಗಳ ಹತ್ರ, ದೇಹದ ಎಲುಬು ಬೇಕು. ಆಗ ತನ್ನ ದೇಹ ತ್ಯಾಗ ಮಾಡಿ ಆ ಎಲುಬನ್ನು ಇಂದ್ರನಿಗೆ ಕೊಟ್ಟ ಕಾರಣ ವಜ್ರಾಯುಧ ಆಗತ್ತೆ. ಅದರಿಂದಾಗಿ ವೃತ್ರಾಸುರನ ಸಂಹಾರ ಆಗತ್ತೆ. ಪ್ರಾಣವನ್ನು ಪರರು ಬೇಡಿದರೆತ್ತಿ ಕೊಡಬಹುದು, ಪರಮಾತ್ಮನಿಗೆ ಬೇಕಾಗಿ ಕೊಟ್ಟ. ಮಾನಾಭಿಮಾನವನ್ನು ತಗ್ಗಿಸಲು ಬಹುದು. ದ್ರೌಪದಿ ವಸ್ತ್ರಾಪಹರಣದ ಸಂದರ್ಭದಲ್ಲಿ ತಾನು ಒಂದು ಕೈಯನ್ನ ಅಡ್ಡ ಹಿಡ್ಕೊಳ್ತಾಳಂತೆ, ಕೃಷ್ಣ ಬಾ ಕೃಷ್ಣ ಬಾ ಅಂತ. ಕೃಷ್ಣ ಬರೋದಿಲ್ಲ, ಯಾಕಂದ್ರೆ ಸಂಪೂರ್ಣ ಇವಳು ಶರಣಾಗ್ಲಿಲ್ಲ. ಸಂಪೂರ್ಣ ಶರಣಾಗತಿ ಆದಾಗ ಮಾತ್ರ ಇದು. ಕೊನೆಗೆ ಇನ್ನೂ ಆಗೋದೇ ಇಲ್ಲ ಅಂತ ಎರಡೂ ಕೈ ಬಿಟ್ಟಾಗ ಪರಮಾತ್ಮ ಬಂದ. ಅವಳು ತನ್ನ ಮಾನವನ್ನ ಅಭಿಮಾನವನ್ನ ತಗ್ಗಿಸಿದ ಕಾರಣ ಪರಮಾತ್ಮ ಬಂದ ಅಂತ ಕನಕದಾಸರು ಇಲ್ಲಿ ಹೇಳ್ತಾ ಇದ್ದಾರೆ.
ಮಾನವನು ಪ್ರಾಣವನು ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನಾಭಿಮಾನವನು ತಗ್ಗಿಸಲು ಬಹುದು. ಪ್ರಾಣನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು, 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 ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೆಕಿನ್ನು ಅರಿತು ಪೇಳುವೇನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ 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 ಬಿಡಬಹುದೇ ಹರಿ.